ಲೋಕಸಭೆ ಚುನಾವಣೆ ಮತದಾನ ದಿನ hoskote ತಾಲೂಕಿನ ಹಲವು ಗ್ರಾಮಗಳಲ್ಲಿ ಮಾರಾಮಾರಿ, ಕೆಲವು ಕಡೆ ಹಲ್ಲೆಗೆ ಸಹ ಒಳಗಾದ ಘಟನೆ ನಡೆದಿದೆ. ಹಲ್ಲೆಗೊಳಗಾದವರಿಗೆ ಸಾಂತ್ವನ ಹೇಳಿದ ಮಾಜಿ ಸಚಿವ MTB Nagaraj hoskote taluk ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಹಲ್ಲೆಗೊಳಗಾದವರ ಆರೋಗ್ಯ ವಿಚಾರಿಸಿ ಘಟನೆ ಕುರಿತು ವಿಷಾದ ವ್ಯಕ್ತಪಡಿಸಿ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. hoskote ತಾಲೂಕಿನ ಮಲಿಯಪ್ಪನಹಳ್ಳಿ, ಬಾವಾಪುರ ಹಾಗೂ ಬೆಂಡಿಗಾನಹಳ್ಳಿ ಗ್ರಾಮಗಳಲ್ಲಿ ಬಿಜೆಪಿ ಕಾರ್ಯಕರ್ತರ ಮೇಲೆ ಹಲ್ಲೆ ನಡೆಸಿ ಕೆಲವು ಕಡೆ ಬಿಗುವಿನ ವಾತಾವರಣ ಸಹ ಸೃಷ್ಟಿಯಾಗಿದೆ. ಮಲಿಯಪ್ಪನಹಳ್ಳಿ ಗ್ರಾಮದಲ್ಲಿ ಒಂದೇ ವ್ಯಕ್ತಿ ಎರಡು ಬಾರಿ ಮತದಾನ ಮಾಡಲು ಮುಂದಾಗಿದ್ದಾರೆ ಎಂದು ಪ್ರಶ್ನೆ ಮಾಡಲು ಮುಂದಾದ ಗ್ರಾಮ ಪಂಚಾಯಿತಿ ಸದಸ್ಯ ಮುನಿರತ್ನಪ್ಪ ಮೇಲೆ ಹಲ್ಲೆ ನಡೆಸಿದ್ದಾರೆ ಹಾಗೂ ಬಾವಾಪುರ ಗ್ರಾಮದಲ್ಲಿ ಸಹ ಜಾತಿ ನಿಂದನೆ ಮಾಡಿ ಹಲ್ಲೆ ಮಾಡಿದ್ದಾರೆ ಎಂದು ಗಾಯಾಳು ಆರೋಪಿಸಿದ್ದಾರೆ. ಘಟನೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ ವಿಧಾನ ಪರಿಷತ್ ಸದಸ್ಯ MTB Nagaraj ಅವರು, ನಮ್ಮ ಅವಧಿಯಲ್ಲಿ ತಾಲೂಕು ಶಾಂತಿಯಾಗಿತ್ತು, ಆದರೆ ಈಗ ಪುನಃ ದಬ್ಬಾಳಿಕೆ, ದೌರ್ಜನ್ಯ ನಡೆಸಿ ಕಾರ್ಯಕರ್ತರ ಮೇಲೆ ಹಲ್ಲೆ ನಡೆಸಿ ಬೆದರಿಕೆ ಹಾಕುತ್ತಿದ್ದಾರೆ. ಬಿಜೆಪಿ ಪಕ್ಷದ ಪರವಾಗಿ ಕೆಲಸ ಮಾಡಿದವರನ್ನ ಗುರುತಿಸಿ ಅವರಿಗೆ ಕಿರುಕುಳ ನೀಡುತ್ತಿದ್ದಾರೆ. ಇದು ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ವಾಗ್ದಾಳಿ ನಡೆಸಿದ್ದಾರೆ.
ಎಲ್ಲ ಹೇಳ್ತಾ ಇರೋದು ಶರತ್ ನಮ್ಮ ಸಪೋರ್ಟ್ ಅವನೇ, ಒಬ್ಬನ ಮಲಗಿಸ್ರೆ ನಾವೇನು ಬೇಕೋ ಮಾಡಿಸ್ತೀನಿ ಅಂತ ಅವನು MC Venkatesh ಹೇಳಿರೋದು.
ಏನಕ್ಕಾಯ್ತು?
ಅದ್ರ ಬಗ್ಗೆನೆ
ಹ್ಞೂ.
ಹೇಳು ಏನು ಅಂತ.
ಓಟ್ ಹಾಕಕ್ಕೆ ಹೋದ. ಅವ್ನು ಕೇಳೋದ್ರಕ್ಕ ಅವ್ನು ರಾಜೇಶ್ ಅನ್ನೋನು ನನ್ನ ಶಾಟ ಕಿತ್ಕೊಂತೀಯ ಅಂತ. ಇವನು ಬಂದ್ಬಿಟ್ಟು ವೆಂಕಟೇಶ್ ಅನ್ನೋನು ಜಿಪ್ ತೆಗೆದ್ಬಿಟ್ಟು ನೋಡ್ಸಿದ್ನು, ಬುಚ್ಚಗಳೆಲ್ಲ ಕಿತ್ಕೊಳ್ರಿ ಅಂತ. ಅವಾಗ ಏನು ನಮ್ಮ ಹುಡುಗರ್ಗೆ ನನ್ನ ತಮ್ಮನವ್ರಿಗೆ ಅವ್ರಿಗೆ ಗಲಾಟೆ ಮಾಡ್ಕೊಂಡ್ರು. ನಾನು ಸಮಾಧಾನ ಮಾಡೋಕೆ ಹೋಗಿದ್ದಕ್ಕೆ ನಾನು ರಾಡಲ್ಲಿ ಹೊಡೆದಿದ್ದವರು, ರಾಡಲ್ಲಿ ಹೊಡೆದಿದ್ದು. ಇವನು ಅಂಬೇಡ್ಕರ್ ಸಪೋರ್ಟ್ ಮಾಡ್ತಾನೆ ಜಾಸ್ತಿ, ಮೊನ್ನೆ ಅಂಬೇಡ್ಕರ್ ಜಯಂತಿ ಮಾಡ್ಸವನೆ ಊರಾಗ, ಅವ್ರ ಹೆಸರುಗಳೆಲ್ಲ ನಮ್ಮ ಕಡೆಯವ್ರೆ, ಅದ್ರ ನಿಂಕ ಅವನು ಆ ಥರ ಮಾಡಿದ್ದು.
ಯಾರನ್ನ?
ಅವನು MC ಮಗನು. ಹಾಂ, ಅಲ್ಲ ಅಲ್ಲ ಅಂತ.
ಎಷ್ಟು ಜನ ಹೊಡೆದ್ರು?
ಒಂದು 10-15 ಜನ ಇದ್ರು ಸರ್.
ಅವ್ರ ಹೆಸರು ಹೇಳು.
10-15 ಜನ ಇದ್ದರು.
ಹೆಸರು ಕ್ಲಿಯರ್ ಐಡೆಂಟಿಫೈ ಮಾಡ್ತೀರಾ?
ಹೆಸರುಗಳು ಗೊತ್ತಿರೋರ್ದು ಹೇಳ್ತೀನಿ. MC ವೆಂಕಟೇಶ್ನು, ಅವನು ಮೋನಿಕೋ, ವೆಂಕಟರಾಜ್ನು, ಅವನು ಪ್ರಮೋದು, ಅವನು ಇವನು ಮುನೇಗೌಡ ಮಗನ ಹೆಸರೇನು, ಮನೀಶ್ನು. ನೀವು ಅವ್ರು ಹಾಕ್ಕೊಂಬರ್ತಾರೆ, ಅವ್ರು ನೀವೇನು ಹೋಗಂಗಿಲ್ಲ ಅವ್ರು ಕೇಳ್ಕೊಂಡು ಓಟ್ ಕೇಳಕ್ಕ, ಅವ್ರ ಪಾಡ್ಕ ಅವ್ರು ಹಾಕ್ಕೊಂಬರ್ತಾರೆ ಅಂದರೆ ನೀನು ಯಾವನ್ ಕೇಳಕ್ಕಲ್ಲಿ, ನೀನೇನು ಶಾರ್ಟ್ ಕಿತ್ಕೊಂತೀಯ? ಸಪೋರ್ಟ್ ಐತೆ ನಮ್ಗೆ MLA ಅವರೇ, ನಾನು MLA ಅವ್ರು ಹೇಳಿ ಕಳಿಸ್ತಾರೇನೆ ನಿಂಕ ಅಂತಂದರೆ, ಏಯ್ ಇವ್ನು ಫಸ್ಟ್ ಇವ್ನು ಹಾಕ್ರೆ, ಫಸ್ಟು ನಾವು ಏನು ಬೇಕು ಮಾತಾಡೋಣ ಮಾಡೋಣ, ಫಸ್ಟ್ ಇವ್ನು ಹಾಕ್ರೆ ಅಂತ.
ನಮ್ಮದೇ ಅಧಿಕಾರ ಐತೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ನೇರ ಏನು ಮಾಡೋಕ್ಕಾಗಲ್ಲ. 5 ವರ್ಷ ನಮ್ಮದೇ ಅಧಿಕಾರ ಐತೆ, ಎಲ್ಲಿಗೆ ಬೇಕೋ ಹೋಗೋಣ, ಮಾತಾಡೋಣ. ಹಾಂ.
ಸರ್, ಕಂಪ್ಲೇಂಟ್ ಏನು?
ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅವ್ರು ಇನ್ನೂ ಏನು ಕ್ರಮ ತಗೊಂಡವರೆಲ್ಲ ಗೊತ್ತಿಲ್ಲ.
ಸರ್, ಈ ಗಲಾಟೆ.
ದೌರ್ಜನ್ಯ ಜಾಸ್ತಿ ಆಗಿದೆ ಸರ್, ದೌರ್ಜನ್ಯನೇ. ನಮ್ಮ ಊರಲ್ಲೇ ಮಾಡಿದ್ಮೇಲಿನ ಹೊಸಕೋಟೆಯಲ್ಲಿ ಮಾಡಿದಿರ್ತಾರೆ.
ಮೊದಲು ಹೆಂಗಿತ್ತು? ಮೊದಲು
ಮೊದಲು ನಾವು ಇವಾಗ MTB ಅವ್ರು ಗೆದ್ದಾಗ್ಲಿಂಕ ಯಾರ ಮೇಲೂ ಗಲಾಟೆ ಮಾಡಿಲ್ಲ. ನಮ್ಮೂರಲ್ಲಿ ಅಷ್ಟೇ, ಇಲ್ಲಿ ಅಷ್ಟೇ.
ತಾಲೂಕಲ್ಲಿ.
ತಾಲೂಕಲ್ಲಿ ಗಲಾಟೆನೇ ಇಲ್ಲ, ಎಲ್ಲಿ ಗಲಾಟೆ ಇಲ್ಲ. ಇವಾಗ ಇವು ಅವ್ರೇನು ಹೇಳ್ಕೊಡ್ತಾರ, ಇವ್ರು ನಮಗೆ ಮಾಡೋದು,
ಮಿನಿ ಬಿಹಾರ್ ಆಗಿದೆ ಹೊಸಕೋಟೆ.
ಇವ್ರು ಮಾಡಿಕೊಡೋದು.
ಇಲ್ಲಂಥ ಲೋಕಸಭಾ ಚುನಾವಣೆ ನಮ್ಮ ಹೊಸಕೋಟೆ ತಾಲೂಕಿನ ನಂದಗುಳಿ ಹೋಬಳಿ ಶಿವನಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮಲ್ಲಪ್ಪನಹಳ್ಳಿ ಗ್ರಾಮದಲ್ಲಿ ಮತದಾನ ಮಾಡುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸು ಮುಖಂಡರುಗಳು ಎರಡೆರಡು ಸಾರಿ ಹೋಗಿ ಬೂತಲ್ಲಿ ಓಟ್ ಹಾಕಲಿಕ್ಕೆ ಹೋಗಿದ್ದಾರೆ. ಆಗ ಮುನಿರತ್ನಮ್ಮು ಇವ್ರ ಕಡೆ ನಮ್ಮ ಪಕ್ಷದವರು ಅವ್ರನ್ನ ತಡೆದಿದ್ದಾರೆ. ಏನಪ್ಪ ನೀನು ಒಂದು ಸಾರಿ ಓಟ್ ಹಾಕಿ ಬಂದಿದ್ದೆ, ಪದೇ ಪದೇ ಯಾಕೆ ಒಳಗಡೆ ಹೋಗೋದು ಬರೋದು ಮಾಡ್ತೀಯ ಅಂತ ಇವರು ಕೇಳಿದ್ದಾರೆ. ಏ ನಾವು ಹೋಗೋದೇ ಬರೋದೇ, ನೀನು ಯಾರು ಕೇಳೋಕ ಅಂತ ಅಂದಿದ್ದಾರೆ. ನಿನಗೆ ಒಂದು ಮತದಾನ ಮಾಡೋಕೆ ನಿನಗೆ ಹಕ್ಕಿರೋದು ಒಂದು ಓಟು, ಹಾಕಿದ ಮೇಲೆ ತಿರ್ಗಿ ಒಳಗಡೆ ಯಾಕೆ ಹೋಗ್ತೀಯ ನೀವು ಅಂತ ಹಿಂಗೆ ಕೇಳಿದ್ದಾರೆ. ಅವರೇನೋ ಬೈದಿದ್ದಾರೆ, ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೈದಿದ್ದಾರೆ. ಆಗ ಇವ್ರಿಗೂ ಅವ್ರಿಗೂ ಹಂಗೆ ಗಲಾಟೆ ಶುರುವಾಗಿದೆ. ಆಗ ಅವ್ರ ಕಡೆ 5-6 ಜನ ಬಂದು ರ್ಯಾಡು ಮತ್ತು ಕಲ್ಲುಗಳಿಂದ ಇವರು ತಲೆ ಹೊಡೆದಿದ್ದಾರೆ. ಈ ಮೂಗು ಫ್ರ್ಯಾಕ್ಚರ್ ಆಗಿದೆ, ತಲೆಯಲ್ಲಿ ಒಂದು 5 ಸ್ಟಿಚ್ಚು ಬಿದ್ದಿದ್ದಾವೆ. ಈ ರೀತಿ ಇಲ್ಲಿ ಗಲಭೆ ಮಾಡಿದ್ದಾರೆ. ಈ ದೊಡ್ಡರಗೆರೆ ಪಂಚಾಯತಿನಲ್ಲಿ ಬಾವಾಪುರದಲ್ಲಿ ಅವರು, ಆ ಬಾವಾಪುರದಲ್ಲಿ ಕೂಡ ನಮ್ಮ ಪಕ್ಷದ ಮುಖಂಡರು ಅಲ್ಲಿ ಹಿಂಗೆ 2-3 ಸಾರಿ ಓಟ್ಗಳು ಹಾಕಕ್ಕೆ ಬೇರೆ ಬೇರೆಯವ್ರ ಹೆಸರಲ್ಲಿ ಓಟ್ ಹಾಕಕ್ಕೆ ಹೋಗಿದ್ದಾರೆ. ಅಲ್ಲಿ ಕೇಳಿದಾಗ ಎಸ್ಟಿಗಳ ಮೇಲೆ ಅಲ್ಲೇ ಗಲಾಟೆ ಮಾಡಿ ಅವ್ರನ್ನೂ ಹೊಡೆದಿದ್ದಾರೆ. ಮತ್ತು ಬೆಂಡಗಾನಹಳ್ಳಿನಲ್ಲಿ ಆ ಊರಿನವರೇ ಇವರು ಗಣೇಶ್ ಅಂತ, ಅಲ್ಲಿನ ವಾಸಿಗಳೇ ಅವರು. ಅವರು ಬೂತ್ ಏಜೆಂಟಾಗಿ ಕೂತಿದ್ದರು. ಬೂತ್ ಏಜೆಂಟಾಗಿ ಕೂತಾಗ ಇವರು ಕೂತಾಗಲಿಂದ 5-6 ಸಾರಿ ಹೋಗಿ ಒಳಗಡೆ ಎಲ್ಲ ಗಲಾಟೆಗಳು ಮಾಡಿದ್ದಾರೆ, ಈಚೆಗೆ ಬಂದಿದ್ದಾರೆ, ಕೈ ಹಿಡಿದು ಎಳೆದಿದ್ದಾರೆ, ಅವ್ರ ಕಾರು ಟೈರುಗಳು ಬ್ಲೋ ಬಿಟ್ಟು ಪಂಚರ್ ಮಾಡಿದ್ದಾರೆ, ಕಾರ್ ಗ್ಲಾಸ್ಗಳೆಲ್ಲ ಒಡೆದಿದ್ದಾರೆ, ಇವ್ರನ್ನ ಅವಾಚ್ಯ ಶಾಪಗಳಿಂದ ಬೈದಿದ್ದಾರೆ.
ಇವರು ಮಿಸಸ್ ಮೇಲೆ ಹಲ್ಲೆ ಮಾಡಿ ಮೊಬೈಲ್ ಕಿತ್ಕೊಂಡಿದ್ದಾರೆ. ಇವರು ರಾತ್ರಿ 8:30 ಗಂಟೆ ಗಂಟ ಒಳಗಡೆಯಿಂದ ಈಚೆಗೆ ಬಿಟ್ಟಿರಲಿಲ್ಲ ಅವರು. ಆಮೇಲೆ ಪೊಲೀಸ್ಗೆ ಹೇಳಿ ಪೊಲೀಸ್ನವ್ರು ಹೋಗಿ ಪೊಲೀಸ್ ಜೀಪಲ್ಲಿ ಕೂತಿರ್ಸ್ಕೊಂಡಿದ್ದನ್ನ ಕರ್ಕೊಂಡೋಗಿ ಮನೆಗೆ ಬಿಟ್ಟಿದ್ದಾರೆ. ಹಾಗೇ ನಮ್ಮ ಚಿಕ್ಕಲ್ಲೂರಲ್ಲಿ ನಮ್ಮ ಸತೀಶ್ ಅನ್ನೋರ ಮೇಲೆ ವೈಯಕ್ತಿಕವಾಗಿ ಈ ಚುನಾವಣೆಯಲ್ಲಿ ಅವರೆಲ್ಲೂ ಓಡಾಡಬಾರ್ದು, ಇವರು ಚುನಾವಣೆಯಲ್ಲಿ ಅಡಚಣೆ ಮಾಡಬೇಕು ಅಂತ ಅವ್ರ ಮೇಲೆ SC ST case ಕೊಡಿಸಿದ್ದಾರೆ. ಅದಾದಮೇಲೆ ಕೋಡಹಳ್ಳಿನಲ್ಲಿ ಆ ಜನಾರ್ದನು ಮತ್ತು ಅವ್ರ ತಂದೆಯವರು ಅವರ ಆಪೋಸಿಟರ್ನ SC ಹುಡುಗರನ್ನ ಯಾರು ಹೊಡೆದಿದ್ದಾರೋ ರಾತ್ರಿ ಯಾರೋ ಬಂದು ಅವ್ರನ್ನೂ ಹೊಡೆದಿದ್ದಾರೆ. ಅದು ಇವರೇ ಹೊಡೆಸ್ತರು ಅಂದರೆ ದೇಶ ಇಟ್ಕೊಂಡು ಅವ್ರ ಮೇಲೆ FIR ಮಾಡಿಸಿ ಅಟ್ರಾಸಿಟಿ ಹಾಕಿಸಿ ಆ ಕೋಡಹಳ್ಳಿ ಜನಾರ್ದನ್ ಅಂತ ಅವ್ರ ತಂದೆಯವರು ಈಗಾಗಲೇ ಜೈಲಲ್ಲಿದ್ದಾರೆ. ಅವರು ಜನಾರ್ದನ್ ಕೂಡ ಈಗಾಗಲೇ ಒಂದು ತಿಂಗಳಿಂದ ಆತನು ಕೂಡ ತಲೆ ಮರೆಸ್ಕೊಂಡಿದ್ದಾನೆ ಕೇಸಾಗಿರೋದಕ್ಕೆ. ಅದರಿಂದ ಇವರು
ಅಪ್ಸರ್ ಅಲ್ಪಸಂಖ್ಯಾತ.
ಟೌನಲ್ಲಿ ಅಪ್ಸರ್ ಮೇಲೆ ಹಂಗೆ ಅವರು ಯಾರೋ ಜಮೀನು ಮಾರಾಟ ಮಾಡೋರು, ಇವ್ರು ಯಾರೋ ಅಗ್ರಿಮೆಂಟ್ ಮಾಡ್ಕೊಂಡ್ರು. ಅದ್ರ ಮೇಲೆ ಅವ್ರ ಮೇಲೆ ನೀವು ಅವನು ಜಮೀನು ಮಾರಾಟ ಮಾಡ್ರೂ ಮರಣ ಹೊಂದಿದ್ದಾನೆ, ನೀವು ಅದನ್ನು ಕಾನೂನು ವಿರುದ್ಧವಾಗಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀಯ ಅಂತೇಳಿ ಮಾರಿರೋನ್ ಮೇಲೆ ಮಾಡಬೇಕು. ಯಾರು ಮಾರಾಟ ಮಾಡಿದ್ದಾನೆ, ಯಾರು ಪ್ರಾಕ್ಷಿ ದಾಖಲೆಗಳು ಮಾಡಿದ್ದಾನೆ ಅವನ ಮೇಲೆ ನೀವು ಕೇಸ್ ಮಾಡಬೇಕು. ಅದು ತಗೊಂಡ್ರೋನ್ ಮೇಲೆ ಕೇಸ್ ಮಾಡಬೇಕು.
ಅವರೇ ಕಂಪ್ಲೇಂಟ್ ಕೊಟ್ಟಾರೆ.
ಹಾಗಾಗಿ ಈ ಚುನಾವಣೆಯಲ್ಲಿ ಕೂಡ ಭಾಳ ಜನಕ್ಕೆ ಫೋನ್ಗಳು ಮಾಡಿ ನಮ್ಮ ಲೀಡರ್ಗಳಿಗೆ ಎದುರಿಸಿದ್ದಾರೆ. ನಿಂದು ಲ್ಯಾಂಡ್ ಕೇಸ್ ತಕರಾರಿದೆ, ಮತ್ತು ನೀನು ಗೌರ್ಮೆಂಟ್ ಜಾಗ ಸಾಗುವಳಿ ಮಾಡ್ಕೊಂಡಿದ್ದೀಯಾ, ಅದನ್ನೆಲ್ಲ ಬಿಡಿಸಿಬಿಡ್ತೀವಿ, ನಿನ್ನ ವ್ಯಾಪಾರಕ್ಕೆ ಅಡಚಣೆ ಮಾಡ್ತೀವಿ ಅಂಥೇಳಿ ಭಾಳ ಜನಕ್ಕೆ ಫೋನ್ಗಳು ಮಾಡಿ ಭಯ ಇಡಿಸಿದ್ದಾರೆ ಈ ಚುನಾವಣೆಯಲ್ಲಿ. ಆಮೇಲೆ ಪೊಲೀಸರ ಮೂಲಕ ಭಯ ಇಡಿಸೋದು. ಕೆಲವು ಪೊಲೀಸ್ ಅಧಿಕಾರಿಗಳು ಅವ್ರು ಏನು ಹೇಳಿದ್ರೆ ಅದನ್ನು ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ ಈ ಚುನಾವಣೆಯಲ್ಲಿ. ಅವ್ರ ಪರವಾಗಿ ಕ್ಯಾನ್ವಾಸು ಮಾಡಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಆದ್ದರಿಂದ ಇವರು 2004ರಲ್ಲಿ ನಾನು ಮೊದಲನೇ ಬಾರಿ ಅಭ್ಯರ್ಥಿಯಾಗಿ ತಾಲೂಕಿಗೆ ಬಂದಾಗ ಆವಾಗಿತ್ತು ಈ ಗೂಂಡಾಗಿರಿ, ದೌರ್ಜನ್ಯ, ದಬ್ಬಾಳಿಕೆ ಇದು ಹಿಂದಿನಿಂದ ಮಾಡ್ಕೊಂಬಂದಿದ್ದರು. ನಾನು ಬಂದಮೇಲೆ ಒಂದೆರಡು ಎಲೆಕ್ಷನ್ ಆದಮೇಲೆ ಇದೆಲ್ಲ ಸರೋಗಿತ್ತು. ಈಗ ಮತ್ತೆ ನಾನು ಸೋತ್ನಲ್ಲ, ಈಗ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ ಇವರು ಸರ್ವಾಧಿಕಾರ, ದಬ್ಬಾಳಿಕೆ, ಇವರು ರೌಡಿಸಮು, ಇವರು ಗೂಂಡಾಗಿರಿ.
ನಾನು ಹೇಳ್ತೇನೆ, ನಿಮ್ಮ ಗೂಂಡಾಗಿರಿ, ನಿಮ್ಮ ದೌರ್ಜನ್ಯ ಭಾಳ ದಿವಸ ನಡೆಯಲ್ಲ, ಬರೆದಿಟ್ಕೊಳ್ಳಿ. ನೀವು ಬರೀ 5,000 ಓಟ್ಗಳಿಂದ ಈ ಸಾರಿ ಗೆದ್ದಿದ್ದೀರಾ. ಇವತ್ತು ನೀವು ಆಗಲೇ ನಮ್ಮ ಕಾರ್ಯಕರ್ತರ ಮೇಲೆ ನೀವು ಗೂಂಡಾಗಿರಿ ಮಾಡೋಕೆ ಹೊರಟಿದ್ದೀರಾ. ನಿಮ್ಮ ಆಡಳಿತ ಏನಾಗಿದೆ ಅಂತ ಇಡೀ ತಾಲೂಕಲ್ಲಿ ಜನರಿಗೆ ಗೊತ್ತಾಗಿದೆ. 12 ತಿಂಗಳ ಆಡಳಿತ ಈ ತಾಲೂಕಿನಲ್ಲಿ ಏನೇನು ನಡೀತಾ ಇದೆ ಅನ್ನೋದು ಜನರಿಗೆ ಗೊತ್ತಿದೆ. ಅದು ಮುಂದಿನ ದಿನಗಳಲ್ಲಿ ನೀವು ಮತದಾರರೇ ಬುದ್ಧಿ ಕಲಿಸ್ತಾರೆ, ತಕ್ಕ ಪಾಠ ನಿಮ್ಗೆ ಕಲಿಸ್ತಾರೆ. ನೀವು ಈಗ ರಿಗ್ಗಿಂಗ್ ಮಾಡೋದನ್ನೆಲ್ಲ 2-3 ಬೂತ್ ರಿಗ್ಗಿಂಗ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ದೊಡ್ಡರಗೆರೆ ಪಂಚಾಯತಿನಲ್ಲಿ.
ಈ ಕಡೆ ನೋಡಿ.
ಇವತ್ತು 3-4 ಕಡೆ ನೆನ್ನೆ ಚುನಾವಣೆ ಸಂದರ್ಭದಲ್ಲಿ ಹಲ್ಲೆ ಮಾಡಿದ್ದಾರೆ. ಇವರು ಹಳೆ ಚಾಲಿ ಈಗ ಇವರು ಪ್ರಾರಂಭ ಮಾಡಿದ್ದಾರೆ.
ಕಳೆದ
ಅಲ್ಲಿ ಕೂಡ ಒಂದು 5-6 ಬೂತ್ಗಳಲ್ಲಿ ಇದೇ ಗಲಾಟೆ ಆಯಿತು. ಮತ್ತೆ ಕೂಡ ಅವರವ್ರಿಗೆ ಒಂದೇ ಕುಟುಂಬದವ್ರಿಗೆ ಜಗಳ ಆಗಿ ಒಬ್ಬನಿಗೆ ಚಾಕುವಿಂದ ಏನೋ ದೊಣ್ಣೆಯಿಂದ ಹೊಡೆದು ಅವನು ಪಾಪ ಮರಣ ಆದ. ಅದಾಗಿದ್ದ ಕಾರಣ
ರಿಸಲ್ಟ್ ದಿನ.
ರಿಸಲ್ಟ್ ದಿವಸ ಅದಾಗಿದ್ದ ಕಾರಣನೇ ಇವರೇ ಅದಕ್ಕೆ ಪ್ರೇರೇಪಣೆ ಕೊಡೋದು, ಹಿಂದೆಯಿಂದ ಪ್ರೇರೇಪಣೆ ಕೊಡೋದು. ನಮ್ಮದೇ ಸರ್ಕಾರ ಇದೆ, ನಮ್ಮವರೇ MLA ಇದ್ದಾರೆ, ನೀವೇನು ಮಾಡೋಕ್ಕಾಗ್ತದೆ, ಈ ರೀತಿ ಗೂಂಡಾಗಿರಿ ತೋರಿಸೋದು. ಅದನ್ನು ನಾನು ಹೇಳ್ತೇನೆ ಅವ್ರಿಗೆ, ಮುಂದಿನ ದಿನಗಳಲ್ಲಿ ನಾವು ನಮ್ಮ ಪಕ್ಷದ ಕಾರ್ಯಕರ್ತರು ಇದಕ್ಕೆ ಏನು ಉತ್ತರ ಕೊಡಬೇಕು ಅನ್ನೋದು ನಾವು ಉತ್ತರ ಕೊಟ್ಟು ತೋರಿಸ್ತೀವಿ.